ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. MN Academy 26 YouTube ವಾಹಿನಿಗೆ ಆತ್ಮೀಯ ಸ್ವಾಗತ. KSOU Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಿಂದ ಪರಿಷ್ಕೃತ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. PhD ಪ್ರವೇಶಾತಿಗೆ ಸಂಬಂಧಿಸಿದಂತೆ 2024-25ನೇ ರೆಗ್ಯುಲರ್ ಮೋಡ್ನಲ್ಲಿ PhD ಮಾಡುವಂತಹ ಅಭ್ಯರ್ಥಿಗಳಿಗೆ ಇಲ್ಲಿ ಕಂಪ್ಲೀಟ್ ಆದ ಮಾಹಿತಿ ಲಭ್ಯ. ಅದರಲ್ಲೂ ಅಪ್ಲಿಕೇಶನ್ ಪ್ರೋಸೆಸ್ ಎಲ್ಲ ಹೇಗಿರುತ್ತೆ, ಅರ್ಹತೆಗಳು ಏನು, ಎಷ್ಟು ಸಬ್ಜೆಕ್ಟ್ ವೈಸ್ ಸೀಟ್ಸ್ ಇದೆ, ಹಾಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ದಿನಾಂಕ ಮತ್ತೆ ಕೊನೆಯ ದಿನಾಂಕಗಳು, ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋ ಮುಖಾಂತರ ನೋಡ್ತಾ ಹೋಗೋಣ. ಹಾಗೆ ಸ್ಕ್ರೀನ್ ಅನ್ನು ಅಬ್ಸರ್ವ್ ಮಾಡಿ. ದಿನಾಂಕ 28 ಮೇ 2025. ನೋಡಿ, ವಿಶ್ವವಿದ್ಯಾನಿಲಯದ ವಿವಿಧ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗಗಳಲ್ಲಿ ಅರೆಕಾಲಿಕ ಅಥವಾ ಪೂರ್ಣಾವಧಿ PhD ಪದವಿ ಕಾರ್ಯಕ್ರಮಕ್ಕೆ ಅರ್ಹ ಅಭ್ಯರ್ಥಿಗಳಿಂದ ಪ್ರವೇಶಾತಿಗಾಗಿ ನಿಗದಿತ ನಮೂನೆಯಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ದಿನಾಂಕ 11-3-2025ರಂದು ಹೊರಡಿಸಲಾದಂತಹ ಅಧಿಸೂಚನೆ ಅನ್ವಯ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅಗತ್ಯವಿಲ್ಲ. It's very important. ಹಾಗೆ ಪ್ರಸ್ತುತ ವಿಷಯವಾರು ಪರಿಷ್ಕೃತ ಖಾಲಿ ಇರುವ ಸಂಶೋಧನಾ ಸ್ಥಾನಗಳನ್ನು, ಅಂದ್ರೆ ಸೀಟ್ ಮ್ಯಾಟ್ರಿಕ್ಸ್ KSOU ಜಾಲತಾಣದಲ್ಲಿ ಈಗ ಪ್ರಕಟಿಸಿರುವಂತದ್ದು. ಸೊ ಅದಕ್ಕೆ ಸಂಬಂಧಿಸಿದ ಎಷ್ಟು ವಿಷಯಗಳಿಗೆ ಈ ಒಂದು PhD ಪ್ರವೇಶಾತಿಗೆ ಅಡ್ಮಿಷನ್ ಅನ್ನ, ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಇಲ್ಲಿ ನೋಡಿ, ಕನ್ನಡ, ಇಂಗ್ಲಿಷ್, ಹಿಂದಿ, ಸಮಾಜಶಾಸ್ತ್ರ, ಇತಿಹಾಸ, ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ವಾಣಿಜ್ಯಶಾಸ್ತ್ರ, ನಿರ್ವಹಣಾ ಶಾಸ್ತ್ರ, ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ, ಹಾಗೆ ಜೈವಿಕ ತಂತ್ರಜ್ಞಾನ, ನೆಕ್ಸ್ಟು ಜೀವರಸಾಯನಶಾಸ್ತ್ರ, ಸೂಕ್ಷ್ಮ ಜೀವಶಾಸ್ತ್ರ, ರಸಾಯನಶಾಸ್ತ್ರ, ಸಸ್ಯಶಾಸ್ತ್ರ, ಆಹಾರ ವಿಜ್ಞಾನ ಮತ್ತು ಪೌಷ್ಟಿಕತೆ, ನೆಕ್ಸ್ಟ್ ಪರಿಸರ ವಿಜ್ಞಾನ, ಭೂಗೋಳಶಾಸ್ತ್ರ, ಮನೋವಿಜ್ಞಾನ, ಗಣಿತ ವಿಜ್ಞಾನ, ಹಾಗೆ ಶಿಕ್ಷಣಶಾಸ್ತ್ರ, ಲಾಸ್ಟ್ ಒನ್ನು ಮಾಹಿತಿ ತಂತ್ರಜ್ಞಾನ. ಇಷ್ಟು ವಿಷಯಗಳಿಗೆ PhD ಪ್ರವೇಶಾತಿಗೆ ಈಗ ಅಪ್ಲಿಕೇಶನನ್ನು ಹಾಕಲಿಕ್ಕೆ ಇಷ್ಟು ವಿಷಯಗಳು ಇನ್ಕ್ಲೂಡ್ ಇರುತ್ತೆ. ಈ ವಿಷಯಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ಪ್ರವೇಶ ಪರೀಕ್ಷೆ ಹೇಗೆಲ್ಲ ಇರುತ್ತೆ ನೋಡಿ. CET ಮುಖಾಂತರ ಇದು ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾರೆ. ಅಂದರೆ ಎಂಟ್ರೆನ್ಸ್ ಎಕ್ಸಾಮ್ CET made ಇರುತ್ತೆ. ಜೊತೆಗೆ ಎರಡು ಆಪ್ಷನ್ಸ್ ಕೊಟ್ಟಿದ್ದಾರೆ, ಇಲ್ಲಿ ಅಬ್ಸರ್ವ್ ಮಾಡಿ. ಅರ್ಹ ಅಭ್ಯರ್ಥಿಗಳು ಸಾಮಾನ್ಯ ಪ್ರವೇಶ ಪರೀಕ್ಷೆ ತೆಗೆದುಕೊಳ್ಳಬೇಕು. ಎರಡನೇದು UGC ಅಥವಾ UGC CSIR, ಹಾಗೆ JRF, net, GATE ಮತ್ತು JRE ಅಥವಾ MPhilನಲ್ಲಿ ಪಾಸ್ ಆಗಿದ್ರೆ, ಅದೇ ತೇರ್ಗಡೆಯಾದಂತಹ ಅಭ್ಯರ್ಥಿಗಳಿಗೆ ಇವರಿಗೆ ಎಂಟ್ರೆನ್ಸ್ ಪರೀಕ್ಷೆಗೆ ವಿನಾಯಿತಿ ಇರುತ್ತೆ. ಎಂಟ್ರೆನ್ಸ್ ಎಕ್ಸಾಮ್ಸ್ ಇವ್ರಿಗಿರೋದಿಲ್ಲ. ಆದಾಗ್ಯೂ ಅಭ್ಯರ್ಥಿಗಳು ಸಂದರ್ಶನಕ್ಕೆ ಹಾಜರಾಗಬಹುದು. ಸಂದರ್ಶನ ಜೊತೆಗೆ ಅಂದರೆ ಇಂಟರ್ವ್ಯೂ ಅಂತ ಏನು ಹೇಳ್ತೀವಿ, ಹಾಗೆ ವೈವೋ ಅಂದರೆ ಕಂಪಲ್ಸರಿ, ಇದು ಎಲ್ಲರಿಗೂ ಮಾಡೇ ಮಾಡ್ತಾರೆ. It's most important. ಹಾಗೆ ನೆಕ್ಸ್ಟು ಈ ಒಂದು PhDಗೆ ವಿಷಯವಾರಿಗೆ ಅಪ್ಲಿಕೇಶನನ್ನು ಹಾಕಲಿಕ್ಕೆ ಕ್ಯಾಟಗಿರಿ ವೈಸ್ ಅಪ್ಲಿಕೇಶನ್ ಫೀಸ್ ಎಷ್ಟಿದೆ, ಸೊ ಇಲ್ಲಿ ಅಬ್ಸರ್ವ್ ಮಾಡ್ತಾ ಹೋಗೋಣ. ನೆಕ್ಸ್ಟ್ ಇಂಪಾರ್ಟೆಂಟ್ ಇದರಲ್ಲಿ ಏನಂದರೆ, ಈ ಒಂದು PhD entrance ಎಕ್ಸಾಮನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರಿನಲ್ಲಿ ಮಾತ್ರ ಇದು ನಡೆಸುತ್ತಾರೆ. ಸೊ ಸೆಂಟರ್ ಬಂದು ಮೈಸೂರು. ನೀವು ಅಲ್ಲೇ ಹೋಗಿ ಎಂಟ್ರೆನ್ಸ್ ಎಕ್ಸಾಮ್ಸ್ಗೆ ನೀವು ಅಟೆಂಡ್ ಆಗಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಕ್ವಿಕ್ ಆಗಿ ನೋಡೋದಾದ್ರೆ ಅಪ್ಲಿಕೇಶನ್ ಫೀಸು ನೋಡಿ 2000. ಅದರಲ್ಲೂ ಕ್ಯಾಟಗಿರಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಪ್ರವರ್ಗ 1ಕ್ಕೆ 1000 ರೂಪಾಯಿ, ಅಂದರೆ 1000 ಫೀಸ್ ಪೇಮೆಂಟ್ ಇರುತ್ತೆ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ, ಇದರಲ್ಲಿ PhD application ಫಾರಮನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಏನು ತಿಳಿಸಿರ್ತಾರೋ ನಿಮ್ಮ ಒಂದು ಡೀಟೇಲ್ಸು, SSLCಯಿಂದ ನಿಮ್ಮ ಒಂದು ಕ್ವಾಲಿಫಿಕೇಷನ್ಸು ಏನೆಲ್ಲ ಇದೆ ಅದನ್ನೆಲ್ಲ ನೀವು ಫಿಲ್ ಮಾಡಿ, ನಿಮ್ಮ ರಿಜಿಸ್ಟರ್ ನಂಬರು, ಮಾರ್ಕ್ಸು, ಜೊತೆಗೆ ಅದಕ್ಕೆ ಸಂಬಂಧಿಸಿದಂತೆ ಮೂಲ ದಾಖಲೆಗಳು, ನಿಮ್ಮ SSLCಯಿಂದ ಅಪ್ ಟು ಗ್ರಾಜ್ಯುಯೇಷನ್ ಇರುವಂತಹ ಒಂದು ಡಾಕ್ಯುಮೆಂಟ್ಸು ಜೆರಾಕ್ಸ್ ಕಾಪಿಗಳನ್ನು ನೀವು ಅಂಚೆ ಮೂಲಕ ನೀವು ಪೋಸ್ಟ್ ಮಾಡಬೇಕು. ಅವರೇ ಹೇಳಿದ್ದಾರೆ, ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಅರ್ಜಿಯನ್ನ ಭರ್ತಿ ಮಾಡಿ ಅಂಚೆ ಮೂಲಕ ಅಥವಾ ಖುದ್ದಾಗಿ ಈ ಕೆಳಕಂಡ ವಿಳಾಸಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು. ನೋಡಿ, ಅಂಚೆಯ ವಿಳಾಸವನ್ನ ಕೊಟ್ಟಿದ್ದಾರೆ. ಅಧ್ಯಕ್ಷರು, ಅಧ್ಯಯನ, ನಿಮ್ದು ಯಾವ ಒಂದು PhD ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ, KSOU ಮುಕ್ತ ಗಂಗೋತ್ರಿ, ಮೈಸೂರು. Pin code is very important, 570006. ಈ ಒಂದು ವಿಳಾಸಕ್ಕೆ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ಡಾಕ್ಯುಮೆಂಟ್ಸ್ ಎಲ್ಲ ನೀವೇನು ಫಿಲ್ ಮಾಡಿದ್ರೋ, ಜೊತೆಗೆ ಪ್ರತಿಗಳು, ಡಾಕ್ಯುಮೆಂಟ್ಸು ಅವೆಲ್ಲವನ್ನ ಅಂಚೆ ಮೂಲಕ ಈ ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಅರ್ಜಿಯನ್ನು ಸಲ್ಲಿಸುವಂತಹ ದಿನಾಂಕ ನೋಡಿ, 28-5-2025. ನೆಕ್ಸ್ಟು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ದಂಡ ಶುಲ್ಕವಿಲ್ಲದೆ ನೋಡಿ 16 ಜೂನ್ 2026. ಅಂದರೆ ದಂಡ ಶುಲ್ಕವಿಲ್ಲದೆ ಈ ಒಂದು ಅಪ್ಲಿಕೇಶನನ್ನು ನೀವು ಸಲ್ಲಿಸಲಿಕ್ಕೆ. ನೆಕ್ಸ್ಟು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ದಂಡ ಶುಲ್ಕದೊಂದಿಗೆ ರು 500 ರೂಪಾಯಿರೊಂದಿಗೆ ನೀವು 21 ಜೂನ್ 2025. ಸೊ ದಂಡ ಶುಲ್ಕ 500 ಇರುತ್ತೆ. ನೀವು ಆದಷ್ಟು ಬೇಗ ಅಪ್ಲಿಕೇಶನನ್ನು ಹಾಕಿ ಅಂತ ಹೇಳ್ತಿದ್ದೀನಿ. ನೆಕ್ಸ್ಟು ಸಾಮಾನ್ಯ ಪ್ರವೇಶಾತಿ ಪರೀಕ್ಷೆ ಎಂಟ್ರೆನ್ಸ್ ಎಕ್ಸಾಮ್ ಡೇಟ್ ಇಲ್ಲಿ ಕೊಟ್ಟಿದ್ದಾರೆ. It's very important ನೋಡಿ, 20 ಜುಲೈ 2025. ನೆಕ್ಸ್ಟು ಈ ಒಂದು ಫಲಿತಾಂಶವನ್ನು ಪ್ರಕಟಿಸುವ ಈ ಎಂಟ್ರೆನ್ಸ್ ಎಕ್ಸಾಮ್ಸ್ನ ರಿಸಲ್ಟು 25 ಜುಲೈ 2025 ಆಗಿರುತ್ತೆ. ನೆಕ್ಸ್ಟು ಆಯ್ಕೆಯಾದಂತಹ ಅಭ್ಯರ್ಥಿಗಳ ಪಟ್ಟಿ 4 ಆಗಸ್ಟ್ 2025ರಂದು ತಿಳಿಸ್ತಾರೆ. ನೆಕ್ಸ್ಟು ಮಾರ್ಗದರ್ಶಕರ ಹಂಚಿಕೆಯ ಕೌನ್ಸಲಿಂಗ್ ನೋಡಿ 4 ಆಗಸ್ಟ್ 2020. ನೋಡಿ, ಸ್ಟೆಪ್ ಬೈ ಸ್ಟೆಪ್ಪು ಅವರೇ ಡೇಟ್ಸನ್ನು ಫಿಕ್ಸ್ ಮಾಡಿದ್ದಾರೆ. ಸೊ ಆದಷ್ಟು ಬೇಗ ನಿಮ್ಮ ಒಂದು ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಎಂಟ್ರೆನ್ಸ್ ಎಕ್ಸಾಮ್ಗೆ ನೀವು ಅಟೆಂಡ್ ಆಗುವಂತಹ ಅಭ್ಯರ್ಥಿಗಳಿಗೆ ಈ ಒಂದು ಡೇಟ್ಸು ನೆನಪಿರಲಿ. ಡೇಟ್ಸನ್ನು ನೋಡಿಕೊಂಡು ನಿಮ್ಮ ಒಂದು ಪ್ರಿಪ್ರೇಷನನ್ನು ಇನ್ನಷ್ಟು ಚುರುಕುಗೊಳಿಸಿ. ಯಾಕಂದರೆ ಅದರಲ್ಲೂ ಮೇನು ಅಪ್ಲಿಕೇಶನನ್ನು ಸಲ್ಲಿಸಲಿಕ್ಕೆ ವಿಳಾಸ it's very important. Next subject wise, category wise seats ಎಲ್ಲ ಎಷ್ಟಿದೆ ಕಂಪ್ಲೀಟಾಗಿ ಇಲ್ಲಿ ನೋಡ್ತಾ ಹೋಗೋಣ ಬನ್ನಿ.
ಟೋಟಲ್ ಆಗಿ 69 ಸೀಟ್ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಕ್ಯಾಟಗರಿ ವೈಸ್, Subject wise ಇಲ್ಲಿ ಕ್ವಿಕ್ ಆಗಿ ನೋಡೋದಾದ್ರೆ, ಇಲ್ಲಿ ಸ್ಕ್ರೀನನ್ನು ಅಬ್ಸರ್ವ್ ಮಾಡಿ. 2024-25 PhD notification date, ಅದನ್ನು ಅಬ್ಸರ್ವ್ ಮಾಡಿ, 11-3-2025. ಈಗ ಪ್ರೆಸೆಂಟ್ ಖಾಲಿರ್ತಕ್ಕಂಥ ಸೀಟ್ಸು ಅಬ್ಸರ್ವ್ ಮಾಡಿ. Department of Student and Research, next number of vacant seat for PhD category wise, next GM, ST, SC ಹಾಗೆ OBC total ಇರ್ತಕ್ಕಂಥ ವೇಕೆನ್ಸಿ ಸೀಟ್ಸ್. ಸ್ಕ್ರೀನನ್ನು ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. ಒಂದು Department of Studies and Research in Kannada, GM ಅಲ್ಲಿ ಒಂದು ಸೀಟ್ ಇದೆ. ST SC ಅಲ್ಲಿ ಯಾವುದೇ ಸೀಟ್ಸ್ ಇಲ್ಲ. ಹಾಗೆ OBC ಅಲ್ಲಿ ಒಂದು ಸೀಟ್ಸ್, ಟೋಟಲ್ ಆಗಿ ಎರಡು ಸೀಟ್ ಇರುವಂತದ್ದು. ನೆಕ್ಸ್ಟ್ ಸೆಕೆಂಡ್ ಒನ್ ಹಿಸ್ಟ್ರಿ ವಿಷಯದಲ್ಲಿ GM ಅಲ್ಲಿ ಎರಡು ಸೀಟ್ ಇದೆ. ST SCಗೆ ಒಂದು, OBCಗೆ ಒಂದು, ಟೋಟಲ್ ಆಗಿ ನಾಲ್ಕು ಸೀಟ್ಸ್ ಇದೆ. ನೆಕ್ಸ್ಟ್ ಥರ್ಡ್ ಒನ್ನು ಎಕನಾಮಿಕ್. ಎಕನಾಮಿಕ್ಕಲ್ಲಿ GM ಅಲ್ಲಿ ಸೆವೆನ್ ಸೀಟ್ಸ್ ಇದೆ. ST SCಯಲ್ಲಿ ಮೂರು ಸೀಟ್ಸ್ ಇದೆ. ಹಾಗೆ OBCಯಲ್ಲಿ ಎರಡು. ಟೋಟಲ್ ಆಗಿ ಎಕನಾಮಿಕ್ ವಿಷಯದಲ್ಲಿ 12 ಸೀಟ್ಸ್ ಇರುವಂಥದ್ದನ್ನು ನಾವು ಅಬ್ಸರ್ವ್ ಮಾಡ್ತೀರಿ. ಹಾಗೆ next fourth one political science. ಈ ಒಂದು ಪೊಲಿಟಿಕಲ್ ವಿಷಯದಲ್ಲಿ GM ಅಲ್ಲಿ ಐದು, ST SCಯಲ್ಲಿ ಎರಡು, OBCಯಲ್ಲಿ ಎರಡು, ಟೋಟಲ್ ಆಗಿ ಒಂಬತ್ತು ಸೀಟ್ಸ್ ಇರುವಂಥದ್ದು, ಅಂದರೆ ಪೊಲಿಟಿಕಲ್ ಸೈನ್ಸ್ ವಿಷಯದಲ್ಲಿ. ನೆಕ್ಸ್ಟು ಸೋಷಿಯಾಲಜಿ. ಸೋಷಿಯಾಲಜಿಯಲ್ಲಿ GM category ಅವ್ರಿಗೆ ಒಂದು, ST SCಯಲ್ಲಿ ಒಂದು, OBCಯಲ್ಲಿ ಒಂದು, ಟೋಟಲ್ ಆಗಿ ತ್ರೀ ಸೀಟ್ಸ್ ಇರುವಂಥದ್ದು. Next sixth one Department of Studies and Research in Ancient History and ಆರ್ಕಿಯಾಲಜಿಯಲ್ಲಿ total ಆಗಿ GM category ಅವ್ರಿಗೆ ಎರಡು ಸೀಟ್ ಇದೆ. ST SCಗೆ ಒಂದು, OBCಗೆ ಒಂದು, ಟೋಟಲ್ ಆಗಿ ನಾಲ್ಕು ಸೀಟ್ಸ್ ಇರುವಂಥದ್ದು. Next seventh one Department of Studies and Research in Mass Communication and Journalism. ಇವ್ರಿಗೆ GM category ಅವ್ರಿಗೆ ಒಂದಿದೆ. ST SCಯಲ್ಲಿ ಯಾವುದೇ ಸೀಟ್ ಇಲ್ಲ. ನೆಕ್ಸ್ಟ್ OBCಗೆ ಒಂದು, ಟೋಟಲ್ ಆಗಿ ಎರಡು ಸೀಟ್ಸ್ ಇರುವಂಥದ್ದು. ನೆಕ್ಸ್ಟ್ ಏಯ್ತ್ ಒನ್ ಕಾಮರ್ಸು. ಕಾಮರ್ಸಲ್ಲಿ GM category ಅವ್ರಿಗೆ ಎರಡು ಸೀಟ್ಸ್ ಇದೆ. ST SCಯಲ್ಲಿ ಒಂದು, OBCಯಲ್ಲಿ ಯಾವುದೇ ಸೀಟ್ಸ್ ಇಲ್ಲ. ಟೋಟಲ್ ಆಗಿ ಇವ್ರಿಗೆ ಕಾಮರ್ಸ್ನವರಿಗೆ ತ್ರೀ ಸೀಟ್ಸ್ ಇರುವಂಥದ್ದು. ನೆಕ್ಸ್ಟು ನೈನ್ತ್ ಒನ್ ಅಬ್ಸರ್ವ್ ಮಾಡಿ. Department of Students and Research in ಮ್ಯಾನೇಜ್ಮೆಂಟಲ್ಲಿ GM category ಅವ್ರಿಗೆ ಐದು ಇದ್ದು, ST SCಯಲ್ಲಿ ಎರಡಿದೆ, ಹಾಗೆ OBCಯಲ್ಲಿ ಎರಡಿದೆ. ಟೋಟಲ್ ಆಗಿ ಮ್ಯಾನೇಜ್ಮೆಂಟ್ ಸೀಟ್ಸ್ಗೆ ಒಂಬತ್ತು ಸೀಟ್ಸ್ ಇರುವಂಥದ್ದು. ನೆಕ್ಸ್ಟು ಕೆಮಿಸ್ಟ್ರಿ. ಕೆಮಿಸ್ಟ್ರಿಯಲ್ಲಿ ಕ್ಯಾಟಗರಿ ವೈಸ್ GM ಅಲ್ಲಿ ಬರೋರಿಗೆ ಒಂದು ಸೀಟ್ ಇದ್ದು, ST SCಯಲ್ಲಿ ಒಂದಿದೆ, OBCಯಲ್ಲಿ ಯಾವುದೇ ಸೀಟ್ಸ್ ಇಲ್ಲ. ಟೋಟಲ್ ಆಗಿ ಎರಡು ಸೀಟ್ ಇರುವಂಥದ್ದು. Next geography. ಜಿಯೋಗ್ರಫಿಯಲ್ಲಿ GM ಅಲ್ಲಿ ಒಂದು ಸೀಟ್ ಇಲ್ಲ, ಹಾಗೆ ST SCಯಲ್ಲಿ ಯಾವುದೇ ಸೀಟ್ಸ್ ಇಲ್ಲ. OBCಯಲ್ಲಿ ಒಂದೇ ಸೀಟ್ ಇರುವಂಥದ್ದು. ನೆಕ್ಸ್ಟು 12ರಲ್ಲಿ ನೋಡೋದಾದರೆ ಬಯೋಟೆಕ್ನಾಲಜಿ, ಇದರಲ್ಲಿ GM ಅಲ್ಲಿ ಮೂರು ಸೀಟ್ಸ್ ಇದ್ದು, ST SCಯಲ್ಲಿ ಎರಡು ಸೀಟ್ ಇದೆ, OBC ಅವರಿಗೆ ಒಂದು ಸೀಟ್ಸ್ ಇದೆ. ಟೋಟಲ್ ಆಗಿ ಬಯೋಟೆಕ್ನಾಲಜಿ ವಿಷಯಕ್ಕೆ ಆರು ಸೀಟ್ಸ್ ಇರುವಂಥದ್ದು. ನೆಕ್ಸ್ಟು 13ರಲ್ಲಿ ಬಯೋಕೆಮಿಸ್ಟ್ರಿಯಲ್ಲಿ GM ಕ್ಯಾಟಗಿರಿಯಲ್ಲಿ ಯಾವುದೇ ಸೀಟ್ಸ್ ಇಲ್ಲ, ST SCಯಲ್ಲಿ ಒಂದು ಸೀಟ್ಸ್ ಇದೆ, OBCಗೆ ಯಾವುದೇ ಸೀಟ್ಸ್ ಇಲ್ಲ. ನೆಕ್ಸ್ಟ್ ಟೋಟಲ್ ಆಗಿ ಬರೋದಾದ್ರೆ ಇದರಲ್ಲಿ ಒಂದೇ ಸೀಟ್ಸ್ ಇರುವಂಥದ್ದು. ನೆಕ್ಸ್ಟು ಮೈಕ್ರೋ ಬಯಾಲಜಿ, ಇದರಲ್ಲಿ GM ಅಲ್ಲಿ ಎರಡು ಸೀಟ್ಸ್ ಇದೆ, ST SCಯಲ್ಲಿ ಹಾಗೆ OBCಯಲ್ಲಿ ಯಾವುದೇ ಸೀಟ್ಸ್ ಇಲ್ಲ. ಟೋಟಲ್ ಆಗಿ GM ಅವ್ರಿಗೆ, GM category ಅವ್ರಿಗೆ ಎರಡು ಪೋಸ್ಟ್ ಇರುವಂಥದ್ದು. Next fifth one information technology, GM ಕ್ಯಾಟಗರಿಯಲ್ಲಿ ಎರಡು ಸೀಟ್ಸ್ ಇದೆ, ST SCಯಲ್ಲಿ ಎರಡು ಸೀಟ್ ಇದೆ, OBCಯಲ್ಲಿ ಒಂದು ಸೀಟ್. ಟೋಟಲ್ ಆಗಿ ಇದರಲ್ಲಿ ಐದು ಸೀಟ್ಸ್ ಇರುವಂಥದ್ದು. Last one sixth one botany, ಇದರಲ್ಲಿ GM category ಅವರಿಗೆ ಎರಡು ಸೀಟ್ಸ್ ಇದ್ದು, ST SCಯಲ್ಲಿ ಒಂದು, OBCಯಲ್ಲಿ ಒಂದು, ಟೋಟಲ್ ಆಗಿ ನಾಲ್ಕು ಸೀಟ್ಸ್ ಇರುವಂಥದ್ದು. ಒಟ್ಟಾರೆಯಾಗಿ ಅಂದರೆ 16 ವಿಷಯಗಳಲ್ಲಿ category wise and subject wise ಎಷ್ಟೆಲ್ಲ ವೇಕೆನ್ಸಿ ಇದೆ ಅಂತ ಇಲ್ಲಿ ಕೊಟ್ಟಿರುವಂಥದ್ದು. ಇಲ್ಲೊಂದು ಕ್ಲಾರಿಟಿ ನಿಮಗೆ ಸಿಗುತ್ತೆ ನೋಡಿ. GM category ಅವರಿಗೆ 36, ST SCಗೆ 18, OBCಯಲ್ಲಿ 15, ಟೋಟಲ್ ಆಗಿ 69 ಸೀಟ್ಸನ್ನು ಫಿಲ್ ಮಾಡಲಿಕ್ಕೆ ಮತ್ತೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಜೊತೆಗೆ ಇದರಲ್ಲಿ ತಿಳಿಸಿರುವಂತಹ ಅಡ್ರೆಸ್ಗೆ, ಅಂದರೆ ವಿಳಾಸಕ್ಕೆ ನೀವು ಪೋಸ್ಟ್ ಮುಖಾಂತರ ಅಪ್ಲಿಕೇಶನನ್ನು ಮಿಸ್ ಮಾಡದೆ ಸಬ್ಮಿಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸುತ್ತಾ, ಇದೇ ಥರದ ಲೇಟೆಸ್ಟ್ ಉಪಯುಕ್ತ ಮಾಹಿತಿಗಳು ನಿಮಗೆ ಬೇಕಾಗಿದ್ದಲ್ಲಿ ನಮ್ಮ MNAcademy26 YouTube ವಾಹಿನಿಗೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Because ಇದೇ ಥರದ ಉಪಯುಕ್ತ ಮಾಹಿತಿಗಳು ನಿಮಗೆ ಬೇಗ ಬಂದು ರೀಚ್ ಆಗುತ್ತದೆ. Wish you all the best.